Hi hello, welcome back to my YouTube channel. ಇವತ್ತು ಸೋಮವಾರದ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಪ್ರತಿ ಸೋಮವಾರ ನೀವು 9 ಅಥವಾ 5 ಅಥವಾ 3 ಸೋಮವಾರ ಹೀಗೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಮನೆಗೂ ಒಳ್ಳೆಯದು, ನಿಮಗೂ ಮನಸ್ಸಿಗೆ ಒಳ್ಳೆಯದು. ಏನೇ ಕಿರಿಕಿರಿ ಇರ್ಬೋದು ಅಥವಾ ಯಾವುದೇ ಸಮಸ್ಯೆ ಇರ್ಬೋದು, ಅದೆಲ್ಲ ಬೇಗನೆ ಪರಿಹಾರ ಆಗುತ್ತೆ. ಒಂದು ಕಂಚಿನ ತಟ್ಟೆಗೆ ಅಕ್ಕಿ ಇಟ್ಟು ಅದಕ್ಕೆ ಹಾಲನ್ನ ಸೇರಿಸ್ಕೊಂಡು ನಾವು ಉಂಡೆ ಮಾಡ್ಕೋಬೇಕು. 2 ಉಂಡೆ ಮಾಡಿಕೊಂಡು ಅದನ್ನು ಮಧ್ಯದಲ್ಲಿ ಹಿಂಗೆ ಹೋಲ್ ಥರ ಮಾಡಿ ದೀಪ ಇಡೋ ಥರ, ಅಂದರೆ ತುಪ್ಪದ ದೀಪ ಬರುತ್ತಲ್ವ, ಬತ್ತಿ ಬರುತ್ತಲ್ಲ, ಅದನ್ನು ಇಡೋ ಥರ ಈ ಥರ 2 ಉಂಡೆ ಮಾಡ್ಕೋಬೇಕು. ಚೆನ್ನಾಗಿ ನಾದಿ ಮಾಡಿಕೊಂಡು ಇದಕ್ಕೆ 3 ಗಂಧದಲ್ಲಿ ನಾಮ ಬರೀಬೇಕು. ಹಿಂಗೆ ಉದ್ದ ಬರೀಬಾರ್ದು, ಹಿಂಗೆ ಅಡ್ಡ ಬರೀಬೇಕು. ಬರೆದಾದ್ಮೇಲೆ ಅದಕ್ಕೆ ಕುಂಕುಮ ಇಟ್ಟು ಅದಕ್ಕೆ ತುಪ್ಪದ ಬತ್ತಿ ಎಲ್ಲ ಇಟ್ಟು ಒಂದು ತಟ್ಟೆಗೆ ಏನು ನೀವು ಮನೆಯಲ್ಲೇ ದೀಪ ಅಂಟಿಸೋದಾದರೆ ಈ ಕಂಚಿನ ತಟ್ಟೆಯಲ್ಲಿ ಬಿಲ್ಪತ್ರೆ, ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಮನೇಲೇ ಇಟ್ಟು ಪೂಜೆ ಮಾಡಿ ಅದನ್ನು ಯಾವುದಾದ್ರೂ ಹಸುಗೋ ಅಥವಾ ಎಲ್ಲಾದ್ರೂ ಹಸು ಕೊಟ್ಟರೆ ತುಂಬಾ ಒಳ್ಳೆಯದು. ನೀವು ಏನು ಬತ್ತಿ ಮಾಡಿರ್ತೀರ ಅದನ್ನು. ನಂತರ ಈ ಥರ ಪ್ರತಿ ಸೋಮವಾರ ಅಕ್ಕಿ ಹಿಟ್ಟಿನ ದೀಪ ನೀವು ಮನೇಲೂ ಮಾಡ್ಬೋದು. ದೇವಸ್ಥಾನದಲ್ಲಿ ಮಾಡೋದಾದರೆ ನೀವು ಕಂಚಿನ ತಟ್ಟೆಯಲ್ಲಿ ದೀಪನ ಅಂಟಿಸ್ಬೇಡಿ, ಯಾಕೆಂದರೆ ಮತ್ತೆ ನಾವು ತಗೊಂಡೋಗಿರೋ ತಟ್ಟೆನ ವಾಪಸ್ ತರಬಾರ್ದು. ಹಾಗಾಗಿ ಅಡಿಕೆದು ತಟ್ಟೆ ಬರುತ್ತಲ್ಲ, ಅದರಲ್ಲಿ ನೀವು ದೀಪ ಅಂಟಿಸ್ಬೋದು. ಅಲ್ಲೇ ನೀವು ತಟ್ಟೆ ಮತ್ತು ದೀಪನ ಅಲ್ಲೇ ಇಟ್ಟು ಬರ್ಬೋದು. ಮನೇಲಿ ನೀವು ದೀಪ ಅಂಟಿಸೋದಾದರೆ ಒಂದು ಕಂಚಿನ ತಟ್ಟೆಯಲ್ಲಿ ದೀಪ ಅಂಟಿಸಿ, ಅದಾದಮೇಲೆ ಅದು ಏನು ದೀಪ ಅಂಟಿಸಿರ್ತೀರಲ್ಲ ಅದು ಅಕ್ಕಿ ಹಿಟ್ಟನ್ನ ತಗೊಂಡೋಗಿ ಯಾವುದಾದ್ರೂ ದೇವಸ್ಥಾನಕ್ಕೋ ಅಥವಾ ಯಾವುದಾದ್ರೂ ಒಂದು ಗಿಡಕ್ಕೋ ಈ ಥರ ಹಾಕಿ, ಇಲ್ಲ ಅಂದರೆ ಅದನ್ನು ನೀರಲ್ಲಿ ಕಲಸ್ಬಿಟ್ಟು ಯಾವುದಾದ್ರೂ ಒಂದು ಗಿಡಕ್ಕೆ ಯಾರೂ ತುಳಿಬಾರ್ದು ಅಂಥ ಜಾಗಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಈ ಥರ ನೀವು ಒಂದು ಮನಸ್ಸಲ್ಲಿ ಏನಾದರೂ ಒಂದು ನಂಬಿಕೆ ಇಟ್ಟು ಈ ಥರ ಪೂಜೆ ಮಾಡೋದ್ರಿಂದ ಅದು ಸಕ್ಸಸ್ ಆಗುತ್ತೆ. ನೀವು ನೋಡಿ, ಕೆಲವರು ಶಿವರಾತ್ರಿಗೆ ಮಾಡ್ತಾರೆ, ಪ್ರತಿ ಶಿವರಾತ್ರಿಗೆ ಅಕ್ಕಿ ಹಿಟ್ಟಿನ ದೀಪನ ಅಂಟಿಸ್ತಾರೆ. ನೀವು 9 ಸೋಮವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರ, ಇವಾಗ ಎಷ್ಟೊಂದು ದಿನದಿಂದ ಆಗದೇ ಇರೋ ಕೆಲಸಗಳೆಲ್ಲ ಆಗುತ್ತೆ. ಸೊ ನೀವು ಈ ಥರ ದೀಪ ಅಂಟಿಸಿ ನಿಮಗೆ ಬೇಕಾಗಿರೋದನ್ನೆಲ್ಲ ಕೇಳ್ಕೊಬೋದು. ಇದಾಗಿತ್ತು ಇವತ್ತಿನ simple video. Thanks for watching. See in the next vlog. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ.